ಕಲಹದಲ್ಲಿ ನಿನ್ನೆ ಮರ್ಪದ ಗೆರಿದರೇನಾಯ್ತು? ಕಲಹದಲ್ಲಿ ನಿನ್ನೆ ಮರ್ಪದ ಗೆರಿದರೇನಾಯ್ತು? ನಿನ್ನ ಪಂಚ ಬೇಗನು ಕುತಕ.
ಅಲ್ಲ, ನಿನ್ನನ್ನು ಈ ಊರಿನಲ್ಲೇ ನೋಡಿದ ನೆನಪಾಗುವುದಿಲ್ಲ. ಯಾರು ನೀನು ಮೊದಲು ಹೇಳು.
ನಾವು ದನ ಕಾಯುವವರು.
ಕಾಯುವವನೇ ಏನು ಹುಲಿ ಬಂತೇನೋ? ಯಾಕಿಷ್ಟು ಹೆದರ್ ಎಂತದ್ದು ಮೂಗಿನಲ್ಲಿ?
ನಾಮ
ಬಣ್ಣ ನೋಡಿದ್ರೆ ಸಗಣಿ ಅಲ್ಲ, ಬೆಳ್ಳಗಾಗಿದೆ. ಅದನ್ನ ಯಾಕೆ ಹಚ್ಚಿಕೊಂಡಿದ್ದಿ? ಅಷ್ಟೇ ಅಲ್ಲ, ಕೇವಲ ಮೂಗಿನಲ್ಲಿ ಉಸಿರಾಡುವುದು ಮಾತ್ರವಲ್ಲ, ಬಾಯಿಯಲ್ಲಿಯೂ ಎದುರಿಸು ಎದುರಿಸು ಬಿಡ್ತಾ ಇದ್ದಿ
ಎಲ್ಲೆಲ್ಲಿ ಗಾಳಿ ಹೋಗ್ತದೆ ಗೊತ್ತಾಗುವುದಿಲ್ಲ.
ಅಲ್ವಾ?
ಹೌದು ಹೌದು
ಹಾಗಿದ್ರೆ ಹೆದರಿದ್ದಿ ನೀನು ಅನ್ನೋದು ಸ್ಪಷ್ಟವಾಯಿತು.
ಹೌದು.
ಈ ಉತ್ತರ ಕುಮಾರ ಇರುವಂತಹ ಸಂದರ್ಭದಲ್ಲಿ ಯಾರೂ ಕೂಡ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ.
ಆದ್ರೆ ಒಂದು, ನೀವು ಆ ಬಾಯಿ ಕೊಟ್ರೆ ಅಲ್ಲ, ನಮಗೆ ಆ ಬಾಯಿ ಹಾ ಅಭಯ.
ಏನು? ಯಾವ ಬಾಯಿ? ಅಪಾಯ ಅಭಯ ಕೊಟ್ಟಿದ್ದೇನೆ, ಧೈರ್ಯವಾಗಿ ಹೇಳು.
ಜೀಯ ಬಂದಿದೆ ಕೌರವೇಶ್ವರನ ಸೈನ್ಯ, ಜೀಯ ಬಂದಿದೆ ಕೌರವೇಶ್ವರನ ಸೈನ್ಯ, ಸಮುದಾಯವನ್ನು ಬಡಗು ದಿಕ್ಕಿನಲ್ಲಿ, ಸಮುದಾಯವನ್ನು ಬಡಗು ದಿಕ್ಕಿನಲ್ಲಿ ನೋಯಿಸಿದರೆಂಬ ತುಲಗಗಳನ್ನು ನೋಡ್ಪಗ, ನೋಯಿಸಿದರೆಂಬ ತುಲಗಳನ್ನು ನೋಡ್ಪಗ, ಆಯುಧವನ್ನು ಬೆಳಲಿ ನಿಮಗೆ.
ಹಾ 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 ಕರ್ತವ್ಯ ಪ್ರಜ್ಞೆಯಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ, ಬಹಳ ಸಂತೋಷ.
ಹೌದು, ಗೋರಕ್ಷಣೆ ಅಂದ್ರೆ ಸಾಮಾನ್ಯವಾದ ಕೆಲಸ ಅಲ್ಲ, ಮಹಾ ಪುಣ್ಯದ ಕೆಲಸ ಎಂದುಕೊಂಡೇ ಗೋವು ರಕ್ಷಣೆ ಮಾಡಿಕೊಂಡೇ ಇದ್ದವರು.
ಹೌದಪ್ಪ. ಹ್ಮ್
ಇವತ್ತು ಎಂದಿನ ಹಾಗೆ ಬೆಳಿಗ್ಗೆ ಎದ್ದವನೇ ತಡ ಮಾಡಲಿಲ್ಲ, ಗುಡ್ಡೆಗೆ ಹೋದೆ.
ಹ್ಮ್ ನಿನ್ನ ಆ ದಿನಚರಿಯನ್ನು ಹೇಳಲಿಕ್ಕೆ ಇಲ್ಲಿಗೆ ಬಂದದ್ದನ್ನ ನೀನು?
ಅದಲ್ಲ, ನಮ್ಮ ದಿನಚರಿ ಹಾಗೆ.
ಹ್ಮ್ ನೋಡು, ನಾನು ಈಗಾಗಲೇ ಆಜ್ಞೆ ಮಾಡಿದ್ದೇನೆ, ಬಯಲು ಶೌಚಾಲಯ ಇರಬಾರ್ದು ಅಂತ ಅಲ್ವಾ?
ಹೌದು, ಅಂತಿನ ಹಾಗೆ
ಎಲ್ಲರಿಗೂ ತಕ್ಕಂತ ವ್ಯವಸ್ಥೆಯನ್ನ ಮಾಡಿದ್ದೇನೆ ನಮ್ಮ ಆಡಳಿತದಲ್ಲಿ.
ವ್ಯವಸ್ಥೆ
ನೀನು ಮತ್ತೆ ಯಾಕೆ ಗುಡ್ಡೆಗೆ ಹೋದದ್ದು?
ಓ, ಅದಲ್ಲ, ನಾನು ನಿತ್ಯ ಹೋಗುವುದು ದನ ಮೇಯಿಸಲಿಕ್ಕಲ್ವಾ?
ಮತ್ತೆ ಹಾ, ದನವನ್ನ ಅಟ್ಟಿಕೊಂಡು ಗುಡ್ಡಕ್ಕೆ ಹೋದದ್ದು.
ಹಾ, ದನ ಮೇಯಿಸ್ಲಿಕ್ಕೆ ಹೋದ. ಹೌದು.
ಆ ದನ ಬಿಟ್ಟದ್ದು ಯಾಕೆ?
ಹಾ
ದನವನ್ನ ಅಟ್ಟಿಕೊಂಡು ಸೇರಿಸುವ ಹೇಳ್ಬೋದಿತ್ತಲ್ಲ.
ದನ ಬಿಟ್ಟದ್ದು ಸಿಕ್ಕಷ್ಟ ಅಂತ
ಹಾ ಸರಿ, ಹೌದಾ?
ಹೌದು.
ಹಾ,
ಅಷ್ಟು ಮಾತ್ರ ಅಲ್ಲ, ಹೇಗೆ ಹೋಗುವಾಗ ದೂರದಲ್ಲಿ ನೋಡ್ತೇನೆ ಒಂದು ಸೇನೆ ಬರ್ತಾ ಉಂಟು.
ಸೇನೆ.
ಹೌದೌದು, ಸಾಮಾನ್ಯವಾದ ಸೇನೆ ಅಲ್ಲ, ತೆರೆಯ ಮೇಲೆ ಸಮುದ್ರ ಬಂದ ಹಾಗೆ ವೈ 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 ವೈ
ಹಾ ಹಾ ಹಾ, ಏ ಎಂತದದು ತೆರೆ ಮೇಲೆ ಸಮುದ್ರ ಬರುವುದು?
ತೆರೆ ಮೇಲೆ,
ಸಮುದ್ರದಲ್ಲಿ ತೆರೆ ಬಂದ ಹಾಗೆ.
ಹೌದು, ಸಮುದ್ರದಲ್ಲಿ ತೆರೆ ಬಂದ ಹಾಗೆ ಬರ್ತಾ ಉಂಟು.
ಹಾ, ಹ್ಮ್,
ಹೀಗೆ ನೋಡ್ತೇನೆ, ಮುಂದೆ ಶೀನ್ ನಾಯಕರು, ಹಿಂದೆ ಶಣೆಯರು, ಮುಂದೆ ಶೀನ್ ನಾಯಕರು, ಹಿಂದೆ ಶಣೆಯರು.
ಯಾಕೆ ನಿನ್ ನಿನಗೇನಾಗ್ಬೇಕು ಅವರು?
ಸಂಬಂಧ ಅಲ್ಲ, ಸಂಬಂಧ ಅಲ್ಲಿ ಏನಾಗ್ಲಿಕ್ಕಿಲ್ಲ, ಅವರು ಬೇರೆಯವರು.
ಮತ್ತೆ? ಹಾ ಹಾ, ಮುಂದೆ ಸೇನಾ ನಾಯಕರು, ಹಿಂದೆ ಸೇನೆಯವರು.
ಸೇನೆ ಸೇನೆ, ಹೌದೌದೌದು, ಶನೆಯರು ಸೈನಿಕರು ಬರ್ತಾ ಇದ್ರು.
ಸರಿ. ಹ್ಮ್
ಹತ್ತಿರ ಬಂದ್ರು, ಹತ್ತಿರ ಬಂದ್ರೆ ಸುಮ್ಮನೆ ಕೂತ್ಕೊಳ್ಳೆ, ಏನು ಮಾತಾಡಲಿಲ್ಲ.
ಹ್ಮ್ ಹ್ಮ್,
ಹತ್ತಿರ ಬಂದ್ರು. ಏಯ್ ಏಯ್
ಯಾರಲ್ಲಿ ಮಾತನಾಡ್ತಾ ಇದ್ದೀಯ ಅನ್ನುವಂತ ಪ್ರಜ್ಞೆ ಉಂಟೇನೋ ನಿನಗೆ?
ಇದೆಲ್ಲ ನಾನು ನಿಮ್ಗೆ ಹೇಳಿದ್ದಲ್ಲ, ಅವರು ನಮ್ಗೆ ಹೇಳಿದ ಆ ಪಾವನ ಲಾರಿ ಇಲ್ಲಿಗೆ ಬಂದದ್ದು.
ಹ್ಮ್, ಮತ್ತೆ ಪಾವನ ಲಹರಿ. ಹಾ ಹಾ, ಹ್ಮ್,
ಹೌದು. ಆವಾಗ ನಮ್ಮನ್ನು ಕೇಳುವವರು ನೀವು ಯಾರು, ನಾವು ಯಾರಾದ್ರೆ, ಹೌದು, ನಮ್ಮನ್ನು ಕೇಳೋದು ನಾವು ಯಾರಾದ್ರೆ ನಿಮಗೆ, ಹಾ, ನಿಮ್ಮ ನಿಮ್ಮ ಗೋವುಗಳನ್ನೆಲ್ಲ ನಾವೀಗ ಸೆರೆ ಹಿಡಿತೇವೆ ಅಂತ ಹೇಳಿದ್ರು.
ಹಾ, ನೀವು ನೀವು ಕೇಳಿದ್ದು. ಹ್ಮ್, ಹಾ, ಕೇಳಬೇಕಾದ್ದೆ. ಹ್ಮ್, ಹಾ,
ನನಗೆ ತಡ ಮಾಡಲಿಲ್ಲ, ತಡ ಮಾಡಿ
ತಡಿ ತಡಿ, ಗೋವುಗಳನ್ನ.
ಸೆರೆ ಹಿಡಿತೇವೆ ಅಂದ್ರು.
ಹಾ
ಅಷ್ಟೊತ್ತಿಗೆ ನನಗೆ ಸಿಟ್ಟು ತಡ ಮಾಡಲಿಲ್ಲ.
ಹಾ,
ಕಿಸೆಯಿಂದ ಹಿಡಿದು ನಾಯಕದವರೆಗೂ ಏರಿತು,
ಎಂತದ್ದು?
ಕಿಸೆಯಿಂದ ಹಿಡಿದು ನಾಯಕದವರೆಗೂ ಏರಿತು.
ಕಾಲಿನಿಂದ ತಲೆಯವರೆಗೆ.
ಹಾ, ತಲೆಯವರೆಗೆ. ಹೌದು, ಆಕಾಶ ಅಂತ ಅದು ಅಲ್ಲಿವರೆಗೆ ಏರಿತು.
ಹಾ ಹಾ, ನಖ ಶಿಖ ಅಂತ.
ಹೌದು ಹೌದು.
ಹ್ಮ್ ಹ್ಮ್,
ನೋಡುವಾಗ ಎಂತ ಸೇನೆ ಮಹಾರಾಯ, ಸಾಮಾನ್ಯ ಸೇನೆಯೋ, ಗಜಗಳೆಲ್ಲ ಜನರೆನ್ನುವ ಕಾಲ, ಕುದುರೆ ಎನ್ನುವಂತಹ ಗಜಗಳೆಂಬ ಆನೆ.
ಹಾ ಹಾ ಹಾ, ಏ, ಇದೆಲ್ಲ ಒಂದೇ ಅಲ್ವಾನ?
ಯಾರು
ಗಜ ಮತ್ತು ಆನೆ ಅಂದ್ರೆ ಒಂದೇ ಅಲ್ವಾ?
ಯಾರು ಹೇಳಿದ್ದು?
ಹಯ ಮತ್ತು ಕುದುರೆ ಅಂದ್ರೆ ಒಂದೇ ಅಲ್ವಾ?
ಅಲ್ಲಪ್ಪ, ವಿಶೇಷ ಬೇರೆ ಉಂಟು.
ಮತ್ತೆ ಏನು ವಿಶೇಷ?
ಗಜ ಅಂದ್ರೆ ಗಜದ ಮೇಲೆ ಆ ಅಂಬ್ರಿಯ ಅಂಬ್ರಿ ಅಂತ ಕಟ್ಟಿದ್ದಾರೆ, ಅಂಬಾರಿ ಕಟ್ಟಿದ್ದಾರೆ, ಅದು ಗಜ.
ಅಂಬಾರಿ. ಹಾ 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 ಹಾ
ಆನೆ ಅಂದ್ರೆ ಕೇವಲ ಬಟ್ಟೆ ಮಾತ್ರ ಹಾಕಿ ಅದು ಆನೆ.
ಹಾ ಹಾ, ಸೇನೆಯ ಯುದ್ಧದ ಉದ್ದೇಶದಿಂದಲೇ ಸಿದ್ಧಗೊಳಿಸಿದಂತಹ ಆನೆ.
ಹೌದೌದೌದು, ಅವರೆಲ್ಲ ಬಂದಿದ್ದಾರೆ.
ಹಾ, ಹ್ಮ್,
ಅಶ್ವಗಳೆಂಬ ಕುದುರೆಗಳು.
ಅದೆರಡು ಒಂದೇ ಅಲ್ವಾ?
ಅಲ್ಲ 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 ಅಲ್ಲ, ಅಶ್ವ ಅಂದ್ರೆ ಅದರ ಮೇಲೆ ಚಕ್ರಿಯನ್ನಿಟ್ಟಿದ್ದಾರೆ,
ಏನು ವಿಶೇಷ? ಹ್ಮ್, ಹಾ ಹಾ ಹಾ, ಛತ್ರ.
ಚಕ್ರ ಛತ್ರವನ್ನಿಟ್ಟಿದ್ದಾರೆ.
ಹ್ಮ್,
ಕುದುರೆ ಅಂದ್ರೆ ಕೇವಲ ಬಟ್ಟೆಯನ್ನು ಹಾಕಿದ್ದಾರೆ.
ಹಾ ಹಾ,
ಜನರೆನ್ನುವ ಕಾಲಾಳುಗಳು
ಈ ಜನರು ಎನ್ನುವುದು ಬೇರೆ, ಕಾಲಾಳುಗಳು ಬೇರೆಯಾ?
ಬೇರೆ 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 ಬೇರೆ.
ಹಾ ಹಾ
ಜನರಿಂದ ಮೇಲೆ ಆನೆ ಮೇಲೆ ಕುದುರೆ ಮೇಲೆ ಕೂತ್ಕೊಂಡು ಲಟಕ ಪಟಕ ಲಟಕ ಪಟಕ ಬರುವವರೆಲ್ಲ ಜನರು, ಕಾಲಾಳುಗಳನ್ನು ನಡ್ಕೊಂಡು ಹೋಗುದು.
ಹಾ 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 ಹಾ,
ಹೌದು, ಹೇಗೆ ಬರ್ತಾ ಇದ್ರು.
ಒಟ್ಟಾರೆ ಬೃಹತ್ತಾದಂತಹ ಸೇನೆ ಬಂದಿದೆ.
ಹೌದು, ಮಾತಿಗೆ ಮಾತು ಮಾತು, ಹಾ ಮಾತಿಗೆ ಮಾತು ಮಾತಿಗೆ ಮಾತು ಬೆಳೆಯಿತು.
ಹಾಗಿದ್ರೆ ಹಾ ಹ್ಮ್
ಮಾತಿಗೆ ಮಾತು ಬೆಳೆಯುವಾಗ ಯಾರು ನೀವು, ಎಲ್ಲಿಂದ ಬಂದವರು ಅಂತ ಕೇಳಿದ್ದೆ.
ವಿಚಾರಿಸಿದೆಯಲ್ಲ, ಯಾರಂತೆ?
ಹೌದೌದು. ಆವಾಗ ವಿಚಾರಣ ಏನಂತ ಹೇಳಿದ್ದಾರೆ, ನಾವು ಇಲ್ಲಿಯವರಲ್ಲ, ಸಾಮಾನ್ಯದವರಲ್ಲ, ಅರಿಪುರ ಮಾರ್ಕಂಡ ತೇಜ ವೈರಿಗಜ ತಿಮ್ಮ ಸ್ವರೂಪ ಶ್ರೀ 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 ಎಲ್ಲ ಹೇಳಿದ್ದಾರೆ.
ಹ್ಮ್ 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 ಯಾರಂತೆ?
ಅರಿಪುರ ಮಾರ್ಕಂಡ, ಅರಿಪುರ ಮಾರ್ಕಂಡ
ಹರಿದಿಮಿರ ಮಾರ್ತಾಂಡ,
ವೈರಿಗಜ ತಿಮ್ಮ ಸ್ವರೂಪ.
ಹಾ ಸಿಂಹಸ್ವರೂಪ.
ಹೌದು, ಅವರೇ ಹೇಳಿದ್ದಾರೆ ಇಲ್ಲಿಯವರಲ್ಲ ಅಂತ.
ಹ್ಮ್ ಹ್ಮ್ ಯಾರಂತೆ?
ಅದು ಹಸ್ ಅದು ಹಸಿಯುತ್ತಪುರ ಕರ್ಪುರ.
ಎಲ್ಲಿಯವರಂತೆ? ಹರಿಪುರ, ಹಸ್ತಿನಾಪುರ, ಹಾ
ಹಾ ಹೌದೌದು, ಅಲ್ಲಿಗೆ ಒಡೆಯ, ಅಲ್ಲಿಗೆ ಒಡೆಯವ ಇವ
ಕೌರವೇಶ್ವರ.
ಗೌರವೇಶ್ವರ.
ಇವರಲ್ಲಿ ಇದೆಲ್ಲ ಹಳೆ ಕಥೆಯ.
ಹಾ
ಕೌರವೇಶ್ವರ ನಿನ್ನೆಯ ದಿನ ಬಂದದ್ದು ಹೌದು, ಸೇನೆಯನ್ನ ಕೂಡಿಕೊಂಡು ಬಂದದ್ದು ಹೌದು, ನಮ್ಮ ಗೋವುಗಳನ್ನೆಲ್ಲ ಸೆರೆ ಹಿಡಿದದ್ದು ಹೌದು.
ಹಾ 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 ಹಾ
ಅದನ್ನ ಸ್ವತಃ ನಮ್ಮ ತಂದೆಯವರೇ ಹೋಗಿ ಬಿಡಿಸಿಕೊಂಡು ಬಂದಿದ್ದಾರೆ.
ಹಾ
ಗೊತ್ತಾಯ್ತಲ್ವಾ?
ನಿನ್ನೆ ಬಂದದ್ದು
ಆ ಏನು ಅಡಿಗೆ ಭಟ್ರ ನೋಡು ನೋಡು, ನಮ್ ನಮ್ಮ ನಮ್ಮ ಅಪ್ಪನ ಯೋಗ್ಯತೆ ನೋಡು.
ಹಾ ಅಡಿಗೆ ಭಟ್ರು ಏನು?
ಅಂತಹ ದೊಡ್ಡ ಕೌರವೇಶ್ವರನ ಸೇನೆಗೆ ನಮ್ಮ ಊರಿನ ಒಬ್ಬ ಅಡಿಗೆ ಭಟ್ಟ ಸಾಕು ಅಂತ ಆದ್ರೆ ನಮ್ಮ ಅಪ್ಪನ ಯೋಗ್ಯತೆ ಹೇಗಿರ್ಬೇಡ
ಹಾ ಹಾ ಅಪ್ಪನ ಯೋಗ್ಯತೆಗಿಂತ ಇಲ್ಲಿ ಇನ್ನೊಂದು ಶಕ್ತಿ ಸಾಮರ್ಥ್ಯ ಎಷ್ಟು ಏನು ಅವ ತಿಳ್ಕೊಳ್ಬೇಕಿತ್ತು.
ಅಲ್ವಾ? ಈಗ ಬಂದವರು ಓಡಿ ಹೋದ್ರು ಅಂತ ಆಯ್ತಲ್ಲ, ಈಗ ಎಂತದ್ದು?
ಅದು ನಿನ್ನದು ಕತೆ ಅಲ್ಲ, ಅವರು ನಿನ್ನೆ ಎಲ್ಲಿ ಮಾಡಿದ್ದು?
ಹಾ ನಿನ್ನೆಲ್ಲಿ?
ದಕ್ಷಿಣ ದಿಕ್ಕಿನಿಂದ ಹಿಡಿದದ್ದಲ್ವಾ?
ಹೌದು.
ಇವತ್ತು ಹಾಗಲ್ಲ, ಬಡಗಿನಿಂದ ಬಂದಿದ್ದಾರೆ, ಬಡಗು ದಿಕ್ಕೇ ಬಂದಿದೆ.
ಹಾ ಓಹೋ, ಉತ್ತರ ದಿಕ್ಕಿನಿಂದ ಬಂದಿದ್ದಾರೆ.
ಹೌದೌದೌದೌದು, ಉತ್ತರ ದಿಕ್ಕಿಂದ ಬಂದಿದ್ದಾರೆ.
ಹಾ ಹ್ಮ್
ಹೌದು, ತಡವಾದ ನಮಗೆ ಹೊಡೆದಷ್ಟು ಹೊಡೆದು ಕೆಡದು ರಟ್ಟೆಯನ್ನು ಕಟ್ಟಿ ಭೂಮಿಯ ಸುಣ್ಣದ ನಾಮ ಎಳೆದು ಹೇಳಿದ್ದಾರೆ.
ಹ್ಮ್ ಹ್ಮ್ ಏ, ನಿನ್ನೆ ನಮ್ಮ ಅಡಿಗೆ ಭಟ್ರು ಬರೇ ಕೈಯಿಂದ ಅವರನ್ನೆಲ್ಲ ಓಡಿಸಿದ್ದಾರೆ. ಇದೆಂತದ ಕೈಯಲ್ಲಿ?
ಇದು ಕೋಲು.
ಕೈಯಲ್ಲಿ ಕೋಲಿದ್ದು ನೀವು ಯಾಕೆ ಸುಮ್ಮನೆ ಇದ್ದೀರಿ?
ಅಯ್ಯೋ ದೇವರೇ, ಅವರಲ್ಲಿರುವಂತ ಆಯುಧ ನೋಡಿದ್ರೆ ನಮ್ಗೆ ಇವು ಕೋಲು ಸಾಕಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯಯ್ಯೋ, ಏನೆಲ್ಲ ಕೋಲು ಹಿಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಒಂದು ಯಾರು ಬಿಟ್ಟರು ರೈ ಅಂತ ಹೋಗ್ತದೆ. ಇನ್ನೊಂದು ಇಷ್ಟು ದೊಡ್ಡ ಕತ್ತಿ ಮುಡಿ ಇದ್ದ ಹಾಗೆ ಉಂಟು, ಅದಕ್ಕೊಂದು ಹಿಡಿ ಉಂಟು, ಅದನ್ನು ಹಿಡಿದವರಿದ್ದಾರೆ. ಸಾಮಾನ್ಯದವರಲ್ಲ, ಎಂತೆಂತ ಆಯುಧ ಉಂಟು.
ಈಗ ಅವ್ರು ಬಂದವರು ಎಷ್ಟು ಜನ ಅಂತ ಅಂದ್ರೆ ಏನಾದ್ರೂ ಅಂದಾಜುಂಟ ನಿನಗೆ?
ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾ ಹೇಳಿದ್ದಲ್ಲ ಅವಾಗ, ಅಷ್ಟೂ ಸಂಖ್ಯೆಯಲ್ಲಿದ್ದಾರೆ.
ಅಂದ್ರೆ ಅಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಹಾಗೆ ಹಾಗಿದ್ರೆ ಒಂದು ಮಾಡು, ನಿಮ್ಮ ಈ ವರ್ತನೆಯನ್ನ ನಾವು ಬಲವಾಗಿ ಖಂಡಿಸ್ತೇವೆ.
ಅಬ್ಬಬ್ಬಬ್ಬಬ್ಬಬ್ಬ. ಹಾ ಹಾ
ಈ ಬಗ್ಗೆ ಶೀಘ್ರವೇ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಹೇಳಿ ಹೋಗು. ಹೋಗು, ಅಲ್ಲಿ ಹೋಗಿ ಹೇಳು. ಯಾಕೆ?
ಇಷ್ಟರಲ್ಲಿ ಎಂಥದ್ದು ನೋವು ಉಪಯೋಗ ಆಗಲಿಲ್ಲ.
ಹ್ಮ್
ಇನ್ನು ನಾವು ಅಲ್ಲಿಗೆ ಹೋದ್ರೆ ಮರಳಿ ಇಲ್ಲಿ ಬರ್ತೇನೆ ಅಂತ ಧೈರ್ಯ ನಮಗಿಲ್ಲ ಬುದ್ಧಿ.
ಅಲ್ಲ, ಈಗ ನೀನು ನನ್ನ ಬಳಿಯೇ ಬಂದದ್ದು ಯಾಕೆ?
ಎಲ್ಲ ಬಂದಂತ ಅವರು ಹೇಳಿ ಕಳಿಸಿದ್ದಾರೆ, ನಿಮ್ಮಲ್ಲಿ ಉಂಟೆ ಕೇಳಿದ್ದಾರೆ.
ಹಾ ಹಾ ಎಂತದ್ದು?
ನಾನು ಹೇಳಿದ್ದೇನೆ, ಎಲ್ಲರಿಗೂ ಉಂಟು ಅಂತ ಹೇಳಿದ್ದೇನೆ.
ಹ್ಮ್ ಎಂತದ್ದು?
ಅವರು ನನ್ನ ಎದುರು ನಿಂತ್ಕೊಂಡು ಕೇಳಿದ್ದು ಹೀಗೆ ಹೀಗೆ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅದು ನನ್ನ ಮುಖಕ್ಕೆ ಎಲ್ಲರಿಗೂ ಮುಖ ಉಂಟು ಅಂತ ನಾನು ಹೇಳಿದ್ದೇನೆ.
ಹಾ ಹಾ ಹ್ಮ್
ಅದಲ್ಲ, ಶಕ್ತಿ, ಪರಾಕ್ರಮ, ಶೌರ್ಯ, ಸಾಹಸ, ವೀರತ್ವ, ಪರಾಕ್ರಮ, ಶಕ್ತಿ, ಸಾಹಸ, ಪೌರುಷ
ಹ್ಮ್ ಎಲ್ಲ ಒಂದೇ, ಅದು ಹೆಚ್ಚು ಹೇಳ್ಬೇಡ.
ಅದೇ ಅದೆಲ್ಲ ಇದ್ದದ್ದೇ ಹೌದಂತಾದ್ರೆ ನೀವು ಈಗ ಯುದ್ಧ ಮಾಡ್ಲಿಕ್ಕೆ ಬರಬೇಕಂತೆ, ಯುದ್ಧ ಮಾಡ್ಲಿಕ್ಕೆ ಬರಬೇಕಂತೆ.
ಹ್ಮ್ ಹ್ಮ್ ಯುದ್ಧ ಮಾಡ್ಲಿಕ್ಕೆ ಹೀಗೆ ಹೇಳಿದ್ನ?
ಹೌದೌದೌದು.
ಬಳಿರೆ.
ಕೌರವ ಪಾಂಡು ಸುತನ ಪಡೆದ.
ಭೂಮಿನಾದವ ಕೈಯುತ ಭಾರತದ ಧಿಕ್ಕಾರ.